ಅಕ್ಕಿ ತಿಂದವ ಹಕ್ಕಿ ಹಂಗ ಅಕ್ಕನ, ಜೋಳ ತಿಂದವ ತುಳದಂಗ ಅಕ್ಕನ ಅನ್ಕೊಂತ ರೊಟ್ಟಿ ತಿಂದ ಮನುಷ್ಯ ಭಾಳ ಗಟ್ಟಿರಿ ಅನ್ನೋ ಮಾತು ಖಾಯಂ ಅದಾವು. ಅಷ್ಟೇ ಯಾಕ್ರಿ, ರೊಟ್ಟಿ ತಿಂದು ಗಟ್ಟಿ ಆದ್ರೆ ದೇವ್ರ ಭೇಟಿ ಆಗೋತನ ಕೆಲಸ ಮಾಡ್ಬೋದು ರೀ ಮಾರಾಯ. ಅದಕ್ಕೆ ಬೆಳಿಗ್ಗೆ ನಾಲ್ಕು ರೊಟ್ಟಿ ಕಟ್ದ ಕಟ್ದ ಹೋದ್ನಿ ಅಂದ್ರೆ ಒಮ್ಮೆಲೆ ಸಂಜೆ ಊಟ ಮಾಡೋದು ನೋಡ್ರಿ ಅನ್ನೋ ಮಾತು ಕೇಳ್ತಾನೆ ಇರ್ತೀವಿ. ಹಿಂಗೆ ರೊಟ್ಟಿ ಬಗ್ಗೆ ಹೇಳ್ಕೊಂತ ಹೊಂಟ್ರೆ ಹೊತ್ತು ಮುನುಗುತನ ಬರೀ ಅವ ಮಾತು ಆಕ್ಕವು. ಈಗ ಯಾಕೆ ರೊಟ್ಟಿ ಬಗ್ಗೆ ಇಷ್ಟಕೊಂಡ ಮಾತಾಡಕತ್ತೀನಿ ಅನ್ನೋದು ನಿಮ್ಗೆ ಗೊತ್ತೈತಿ. ಇವತ್ತು ರೊಟ್ಟಿ ಪಂಚಮಿ ಹಬ್ಬ, ಅದಕ್ಕೆ ಹಿಂಗೆಲ್ಲ ಹೇಳಕತ್ತಾರ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡಿರ್ತೀರಿ. ಹೌದು, ಉತ್ತರ ಕರ್ನಾಟಕ ಮಂದಿಗೆ ರೊಟ್ಟಿ ಪಂಚಮಿ ಅಂದ್ರೆ ಹಿಗ್ಗೋ ಹಿಗ್ಗು. ರೊಟ್ಟಿ ಪಂಚಮಿ ಹಿಂದಿನ ದಿನ ಕಟ್ಟ ಕಡಲ್ ಅನ್ಬೇಕು ಅಂಥವು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಬೇಷ್ ಹಂಗೆ ಎಳ್ಳು ಹಚ್ಚಿ ಕ್ಯಾರಿಸಿ ತುಂಬ ಅಷ್ಟ ಅಲ್ಲ, ದೊಡ್ಡದೊಂದು ಬಿದಿರು ಬುಟ್ಟಿ ತುಂಬಿಟ್ಟಿರ್ತಾರ ನಮ್ಮ ಅಕ್ಕಾರು ಅವ್ವಾರು. ಇನ್ನು ಮರನೇ ದಿನ ಬೆಳಗ್ಗೆ ಲಗುನ ಎದ್ದು ಕೆಂಪು ಮೆಣಸಿನಕಾಯಿನ ಎಣ್ಣೆ ಉಪ್ಪು ಹಾಕಿ ಹಿಂಡಿ ಕಲ್ಲಾಗ ಅರ್ತಾ ಆದ್ರಂದ್ರೆ ತಿನ್ನು ಮುಂದನ ಬಾಯಾಗ ನೀರು ಬರ್ಬೇಕ್ರಿ, ಹಂಗಿರ್ತೈತಿ ಖಾರ. ಅದ್ರ ಕೂಡ ಬದನೆಕಾಯಿ, ಮಡಿಕೆ ಕಾಳು, ಹೆಸರು ಕಾಳು, ಪುಂಡಿ ಪಲ್ಯ, ಹಕ್ಕರ್ಕಿ ಪಚಡಿ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಒಂದ ಎರಡು ನಮೋ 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 ನಮೂನಿ ಇರ್ತಾವೆ. ಹೇಳ್ಕೊಂತ ಹೊಂಟ್ರೆ ಟೈಮ್ ಸಾಲಂಗಿಲ್ಲ. ಅವನ್ನೆಲ್ಲ ಹಾಕ್ಕೊಂತ ಹೊಂಟ್ರೆ ಗಂಗಾಳನೂ ಸಾಲೋದಿಲ್ಲ. ಇಷ್ಟೆಲ್ಲ ಮಾಡಿದ ಮೇಲೆ ದೇವ್ರಿಗೆ ಒಂದಿಷ್ಟು ಎಡೆ ಹಿಡ್ದು ಇವ್ರು ಅವ್ರ ಮನೆಗೆ, ಅವ್ರು ಇವ್ರ ಮನೆಗೆ ರೊಟ್ಟಿ ಹಂಚಿ ಒಬ್ರಿಗೊಬ್ರು ಖುಷಿ ಪಡ್ತಾರ. ಯಾಕಂದ್ರೆ ಅವ್ರು ಬರೀ ರೊಟ್ಟಿ ಪಲ್ಯ ಹಂಚಾಕತ್ತಿಲ್ಲ, ಅದ್ರ ಕೂಡ ಪ್ರೀತಿನೂ ಅದ್ರ ಕೂಡ ಬೆರೆಸಿ ಹಂಚ್ಕೋಂತ ಹೊಂಟಾರ. ಹಿಂಗಾಗಿ ತಮ್ಮ ತಮ್ಮ ಸಂಬಂಧನೂ ಗಟ್ಟಿ ಮಾಡ್ಕೊಂಡಾರ. ಸಣ್ಣ ಪುಟ್ಟ ಸಮಸ್ಯೆಗೆ ಸಡ್ಲಾಗಿ ಹೋದ ಸಂಬಂಧನ ಸರಿ ಮಾಡಿಕೊಂಡು ಆನಂದದಿಂದ ಇರಬೇಕು ಅನ್ನೋದು ಅವ್ರ ಆಸೆ ಆಗಿರುತ್ತೆ. ಇನ್ನು ರೊಟ್ಟಿ ಎಷ್ಟು ಗಟ್ಟಿ ಅದಾವಲ್ಲ, ಅದಕ್ಕಿಂತ ಹೆಚ್ಚು ಸಂಬಂಧ ಗಟ್ಟಿ ಆಗುವಂಗೆ ನಡ್ಕೋತಾರ. ಯಾಕಂದ್ರೆ ನಡ್ಕೊಳ್ಳೋರ ಪಡ್ಕೊಳ್ಳೋರು ಅಂತಾನೂ ಅವ್ರಿಗೆ ಅದ್ರ ಹಕೀಕತ್ತು ಗೊತ್ತೈತಿ. ಹಿಂಗಾಗಿ ಉತ್ತರ ಕರ್ನಾಟಕ ಜನ ಅಂದ್ರೆ ರೊಟ್ಟಿ ತಿನ್ನು ಬಹಳ ಗಟ್ಟಿ ಮಂದಿ, ಮಾತು ಕೊಟ್ರೆ ಅದು ತಕ್ಕಂಗೆ ನಡ್ಕೊಳ್ಳೋ ಮಂದಿ, ಪಡ್ಕೊಳ್ಳೋ ಮಂದಿ ಅನ್ನೋ ವಾಡಿಕೆ ಎಲ್ಲ ಕಡೆನೂ ಐತಿ. ಒಟ್ಟನ್ಯಾಗ ಹೇಳ್ಬೇಕಂದ್ರೆ ಪ್ರತಿ ಸಲ ಹೆಂಗೆ ರೊಟ್ಟಿ ಪಂಚಮಿ ಅಕ್ಕಿತ್ತು, ಅದ್ರಂಗೆ ಈ ಸಲನೂ ಭಾಳ ಚಂದ ನಡೆದೈತಿ ಅಂತ ಹೇಳಕ್ಕೆ ಎಲ್ಲಿಲ್ಲದ ಖುಷಿ ಆಕತ್ ನೋಡ್ರಿ. ಇದ್ರ ನಡ್ಬರ್ಕ ರೊಟ್ಟಿ ಕೊಡಾಕ ತಗೊಳಕ ಹೋಗುವಾಗ, ನೀ ಯಾವಾಗ ಬಂದಿ ಬೇಕ, ಆರಾಮದಾನಿಲ್ಲ ಮಾವ, ಐ ಚಿಗವ್ವ, ಕಾಕನ್ ಬಿಟ್ಟ ಬಂದಿಯಲ್ ಬೇ ಅಂತೇಳಿ ಒಬ್ರಿಗೊಬ್ರು ಬರ್ಲಾರ್ದ ಮಂದಿನೂ ನೆನಪು ಮಾಡ್ಕೊಂಡು ನಾವೆಲ್ಲ ಒಂದ್ ಅದೇವಿ, ಚಂದ ಅದೇವಿ ಅಂತ ತೋರಿಸ್ಕೊಡ್ತಾರಲ್ಲ, ಇದಕ್ಕಿಂತ ಹೆಚ್ಚಿಂದ ಏನೈತ್ರಿ? ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ನೀವು ರೊಟ್ಟಿ ಶೇರ್ ಮಾಡ್ದಂಗೆ ಈ ಸುದ್ದಿ ಶೇರ್ ಮಾಡಿರಿ. ನಿಮ್ಮವ್ರಿಗೂ ಕೊಡಾಕ ಹೋಗಾಕ ಆಗಿಲ್ಲ ಅಂದ್ರೆ ಕಡೆಕ ನಿಮ್ಮ ರೊಟ್ಟಿನಾರ ನೋಡಿ ಅವರು ಖುಷಿ ಪಡಲಿ ಅನ್ನೋದ ರೈಸ್ ಆಫ್ ಕಳಕಳಿ. RISE OF NEWS, Gadag.